ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿದ್ದಾರೆ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕೆರೆ ಹಳ್ಳ ಬಾವಿಗಳು ಮೈದೆಗೆದಡೆ ಗುಳ್ಳೆ ಗೊರಜೆ ಚಿಪ್ಪುಗಳ ಕಾಣಬಹುದು. ವಾರದಿ ಮೈದೆಗೆದಡೆ ರತ್ನಗಳ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಸುತ್ತೂರು ಗುರು ಪರಂಪರೆಯನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹೆಸರಾಂತ ವೈದ್ಯರಾದ ಡಾಕ್ಟರ್ ಸಿ ಎನ್ ಮೃತ್ಯುಂಜಯಪ್ಪರವರ ದತ್ತಿ ಅಂಗವಾಗಿ ಜೆಎಸ್ಎಸ್ ವಸತಿ ಶಾಲೆ ಸುತ್ತೂರಿನಲ್ಲಿ ಒಂದು ನೂರ ಎರಡನೇ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜಿ ಎಲ್ ತ್ರಿಪುರಾಂತಕ ಸರ್ ಅವರಿಗೆ, ಉದ್ಘಾಟನೆಯನ್ನು ಮಾಡಿಕೊಡುವಂತಹ ಶ್ರೀ ಸಂಪತ್ ಸರ್ ಅವರಿಗೆ, ದತ್ತಿ ದಾಸೋಹಿಗಳಾದಂತಹ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪರವರಿಗೆ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ವೀರಭದ್ರಯ್ಯರವರಿಗೆ, ಶ್ರೀ ಜಿ ಶಿವಮಲ್ಲೂರವರಿಗೆ, ಶ್ರೀ ಮಗು ಬಸವಣ್ಣರವರಿಗೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿರವರಿಗೆ, ಶ್ರೀ ಅನಿಲ್ ಕುಮಾರ್ ವಾಜಂತ್ರಿರವರಿಗೆ, ಶ್ರೀ ವಿ ಲಿಂಗಣ್ಣರವರಿಗೆ ಮತ್ತು ಶ್ರೀ ಶಿವಪುರ ಉಮಾಪತಿರವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನತುಂಬಿಕೊಳ್ಳುತ್ತಿರುವಂತಹ ತಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಸುತ್ತೂರಿನಲ್ಲಿ ನಡೆಯುತ್ತಿರುವಂತಹ ಐದನೇ ಕಾರ್ಯಕ್ರಮ ಇದು. ಒಟ್ಟು ಒಂದು ನೂರ ಎರಡು ಕಾರ್ಯಕ್ರಮಗಳಲ್ಲಿ ಐದು ಕಾರ್ಯಕ್ರಮಗಳು ಈ ನಮ್ಮ ಸಂಸ್ಥೆಯಲ್ಲಿ ನಡೆಯುತ್ತಿರುವಂತಹ ಐದು ಕಾರ್ಯಕ್ರಮಗಳು ಕೂಡ ಸೇರ್ಪಡೆಯಾಗಿವೆ.
ಹೊಡಿತೀನಿ.
ಎರಡು ಕಾರ್ಯಕ್ರಮಗಳು ನಮ್ಮ ಫೌಂಡೇಶನ್ನಲ್ಲಿ ಮುಖ್ಯವಾಗಿ ಆಯೋಜನೆಯನ್ನು ಮಾಡ್ತಾ ಇದ್ದೇವೆ.
ಒಂದು ನಿಮಿಷ ತೆಗಿಯೋ ಫೋಟೋ ಸರ್, ವಿಡಿಯೋ ತೆಗಿತೀನಿ.
ಹತ್ತು ಹಲವು ಕಾರ್ಯಕ್ರಮಗಳಿವೆ, ಅದರಲ್ಲಿ ಮುಖ್ಯವಾಗಿ ಎರಡು ಕಾರ್ಯಕ್ರಮಗಳು.
ನಂದ ನಂದ ನಂದು ಸ್ವಲ್ಪ
ಒಂದು, ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ. ಸಾಮಾನ್ಯವಾಗಿ ಅನೇಕರು ನೀವು ಇಲ್ಲಿ ಕಳೆದ ವರ್ಷಗಳಿಂದ ಭಾಗವಹಿಸಿರೋರಿಗೆ ಅರಿವಿದೆ ಅಂತ ಅನ್ಕೊಂಡಿದ್ದೇನೆ. ಶಾಲೆಗಳೆಡೆಗೆ ವಚನಗಳ ನಡಿಗೆ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಬಾಲ್ಯದಿಂದಲೇ ಮಕ್ಕಳಿಗೆ ವಚನ ಸಾಹಿತ್ಯದ ಅರಿವು ಉಂಟಾಗಬೇಕು, ಮೌಲ್ಯಗಳು ಚಿಕ್ಕ ಪ್ರಾಯದಲ್ಲೇ ಬಿತ್ತನೆ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ತೆಗಿ, ಕ್ಲಿಕ್ ಮಾಡ್ತೀವಿ.
ಅದಕ್ಕೆ ಬಸವಣ್ಣವರ ಒಂದು ವಚನ ಇದೆ, ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವ.
ಒಂದು.
ಅಂದರೆ ವಯಸ್ಸಾದ ಮೇಲೆ ನಾವು ನೂರು ಸಲ ಆ ದೇವರನ್ನ ನೆನೆಯುವುದಕ್ಕಿಂತ ವಯಸ್ಸಿರುವಾಗ ಕೇವಲ ಎಷ್ಟು ಸಲ? ಮೂರು ಸಲ ನೆನೆದರೆ ಆ ಪರಮಾತ್ಮನಿಗೆ ಪ್ರೀತಿಯಾಗುತ್ತೆ. ಆ ಒಂದು ಸದುದ್ದೇಶದಿಂದ ಶಾಲೆಗಳೆಡೆಗೆ ವಚನಗಳೆಡೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮ್ಮ ಬಾಯಿಂದಲೇ ವಚನಗಳನ್ನ ಹೇಳಿಸ್ತಾ ಇದ್ದೇವೆ ಮತ್ತು ನಿಮ್ಗೆಲ್ರಿಗೂ ಕೇಳಿಸ್ತಾ ಇದ್ದೇವೆ. ವಚನ ಸಾಹಿತ್ಯವನ್ನ ಕೇಳಿದ ಕಿವಿಗಳು ಪಾವನವಾಗುತ್ತೆ ಮತ್ತು ಈ ಕಾರ್ಯಕ್ರಮವನ್ನು ನೋಡಿದ ನಯನಗಳು ಕೂಡ ಪಾವನವಾಗುತ್ತೆ. ಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ದೇವ, ನೀವೇ ಪ್ರಮಾಣ ಅಂತ ಹೇಳ್ತಾರೆ. ಅಂದ್ರೆ ಈಗ ನಾವೆಲ್ಲಿದ್ದೀವಿ? ಸ್ವರ್ಗದಲ್ಲಿದ್ದೇವೆ. ಸ್ವರ್ಗ ಅಂದ್ರೆ ಗೊತ್ತಾಯ್ತಾ? ಬೇರೆ ಏನು ಅಲ್ಲ. ಈಗ ಎಲ್ಲಿದ್ದೀವಿ? ಸ್ವರ್ಗದಲ್ಲಿದ್ದೀವಿ. ಈಗ ಎಲ್ಲಿದ್ದೀವಿ? ದೇವಲೋಕದಲ್ಲಿದ್ದೇವೆ. ಇದು ದೇವಲೋಕ. ಅರ್ಥ ಆಯ್ತಲ್ಲ? ಅಂದ್ರೆ ನಮ್ಮ ಇಹಲೋಕದಲ್ಲೇ ದೇವಲೋಕವನ್ನ ಕಾಣುವಂತಹ ಒಂದು ಸಂದರ್ಭವನ್ನ ಶರಣರು ಸೃಷ್ಟಿಸಿಕೊಟ್ಟಿದ್ದಾರೆ. ಆ ಒಳ್ಳೆಯ ಅಂಶಗಳನ್ನ ನಾವು ರೂಢಿಸಿಕೊಳ್ಬೇಕು. ಅರ್ಥ ಆಯ್ತಲ್ಲ? ನಾವು ಸುತ್ತೂರು ಮಠ ಅಂದ ತಕ್ಷಣ ಇಲ್ಲೂ ಕೂಡ ಬಸವೋತ್ತರ ಯುಗದ ಒಬ್ರು ವಚನಕಾರರು ಇದ್ರು. ಅವರು ಜಗದ್ಗುರುಗಳು ಕೂಡ ಆಗಿದ್ರು. ನೆನಪಿದ್ಯಾ? ಯಾರು ಹೇಳ್ತೀರಾ ವಿದ್ಯಾರ್ಥಿಗಳು? ಎಸ್, ಯಾರು ಬಂತು ಜೋರಾಗಿ? ಆ, ಘನಲಿಂಗ ದೇವರು ಅವರು. ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ಪ್ರಾರಂಭ ಆಗುತ್ತೆ. ತದನಂತರ ಕಲ್ಯಾಣ ಕ್ರಾಂತಿ ಆದ ಮೇಲೆ ಮೂರು ಶತಮಾನಗಳು ಅಜ್ಞಾತವಾಸವನ್ನು ಅನುಭವಿಸ್ತೀವಿ. ತದನಂತರ ಹದಿನೈದನೇ ಶತಮಾನದ ನಂತರ ವಚನ ಸಾಹಿತ್ಯದ ಪುನರ್ಜೀವನ ಆಗುತ್ತೆ. ಅದು ವಿಜಯನಗರದ ಪ್ರೌಢದೇವರಾಯನದ ಕಾಲದಲ್ಲಿ ನೂರ ಒಂದು ಜನ ವಿರಕ್ತರು ಆ ಒಂದು ವಚನ ಸಾಹಿತ್ಯವನ್ನ ಪುನರ್ಜೀವನಗೊಳಿಸ್ತಾರೆ. ತದನಂತರ ಹದಿನಾರನೇ ಶತಮಾನದಲ್ಲಿ ಬರುವವರೇ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರ ಪರಂಪರೆ. ಅದನ್ನ ತೋಂಟದ ಸಿದ್ಧಲಿಂಗ ಯತಿಗಳು ಅಂತ ವಚನ ಸಾಹಿತ್ಯದಲ್ಲಿ ಅವರ ಹೆಸರಿರೋದು ತೋಂಟದ ಸಿದ್ಧಲಿಂಗ ಯತಿಗಳು ಅಂತ. ನಾವೇನಂತ ಕರಿತೀವಿ? ಯಡಿಯೂರು ಸಿದ್ಧಲಿಂಗೇಶ್ವರರು. ನೋಡಿದ್ದೀರಾ ಅದು? ಕೇಳಿದ್ದೀರಲ್ಲ ಯಡಿಯೂರು ಸಿದ್ಧಲಿಂಗೇಶ್ವರರ ಬಗ್ಗೆ? ಆ ಮಹಾಲಿಂಗಗುರು ಶಿವ ಸಿದ್ದೇಶ್ವರ ಪ್ರಭುವೆ ಅನ್ನೋ ಒಂದು ವಚನಾಂಕಿತದಿಂದ ಪ್ರಾರಂಭವಾಗುವಂಥದ್ದು. ಅವರ ಒಂದು ಕಾಲಘಟ್ಟದಲ್ಲಿ ನಮ್ಮ ಸುತ್ತೂರಿನ ಹನ್ನೊಂದನೇ ಜಗದ್ಗುರುಗಳಾಗಿ, ಹನ್ನೊಂದನೇ ಪೀಠಾಧಿಪತಿಗಳಾಗಿ ಪೂಜ್ಯ ಶ್ರೀ ಘನಲಿಂಗ ದೇವರು ಬಸವೋತ್ತರ ಯುಗದ ವಚನಕಾರರಾಗಿ ವಚನಗಳನ್ನ ರಚಿಸ್ತಾರೆ. ಅದನ್ನ ನಾವು ಹುಟ್ಟೇ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಮ್ಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸಂಪಾದನೆಯನ್ನ ಮಾಡುತ್ತಾರೆ.
ತದನಂತರ ಎರಡು ಸಾವಿರದ ಐದರಲ್ಲಿ ಆ ಒಂದು ವಚನಗಳಿಗೆ ಒಟ್ಟು ಅರವತ್ತ ಮೂರು ವಚನಗಳು ಘನಲಿಂಗ ದೇವರು ಅಲ್ಲಿವರೆಗೆ ಸಿಕ್ಕದ್ದು ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ. ಆ ಅರವತ್ಮೂರು ವಚನಗಳಿಗೆ ಎರಡು ಸಾವಿರದ ಐದರಲ್ಲಿ ಎಲ್ ಬಸವರಾಜು ಅಂತ ಬರ್ತಾರೆ, ಖ್ಯಾತ ಶರಣ ಸಾಹಿತ್ಯ ಸಾಹಿತಿಗಳು, ಅವರು ವ್ಯಾಖ್ಯಾನವನ್ನ ಮಾಡ್ತಾರೆ. ಸುತ್ತೂರು ಮಠದಲ್ಲಿ ಲೈಬ್ರರಿಯಲ್ಲಿದೆ ಆ ಅರವತ್ಮೂರು ವಚನಗಳು ಕೂಡ. ಬಸವಣ್ಣವರ ವಚನಗಳು, ಅಕ್ಕಮಹಾದೇವಿಯವರ ವಚನಗಳು ನಾವು ಅಧ್ಯಯನ ಮಾಡ್ಬೋದು, ಸುಲಭವಾಗಿ ಹೇಳ್ಬೋದು. ಆದ್ರೆ ನಮ್ಮ ಘನಲಿಂಗ ದೇವರ ವಚನಗಳನ್ನ ಹೇಳಬೇಕು ಅಂದ್ರೆ ಒಂದು ಸ್ವಲ್ಪ ಕಷ್ಟ. ಯಾಕಂದ್ರೆ ಅವರು ಉದ್ದದ ಸಾಲುಗಳು, ಭಾವಗೀತೆಯ ರೀತಿ ಸುಮಾರು ಕನಿಷ್ಠ ಅಂದ್ರೆ ಇಪ್ಪತ್ತೈದು ಸಾಲು, ಮೂವತ್ತು ಸಾಲು, ಈ ರೀತಿ ಅರವತ್ಮೂರು ವಚನಗಳು ಕೂಡ ಅದೇ ರೀತಿ ಇದೆ. ಅದನ್ನ ನೀವು ಆ ಲೈಬ್ರರಿಗೆ, ಗ್ರಂಥಾಲಯಕ್ಕೆ ಹೋದ್ರೆ ಅದನ್ನ ನೋಡ್ಬೋದು. ತದನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ವಚನ ಸಂಪುಟ ರಚನೆ ಆಗುತ್ತೆ. ಆ ರಚನೆ ಆದಾಗ ಘನಲಿಂಗ ದೇವರ ಮತ್ತೆ ಮೂರು ವಚನಗಳು ಸೇರ್ಪಡೆಯಾಗಿ ಒಟ್ಟು ನಮ್ಮ ಪೂಜ್ಯ ಜಗದ್ಗುರುಗಳಾಗಿದ್ದಂತಹ ಹನ್ನೊಂದನೇ ಪೀಠಾಧಿಪತಿಗಳಾಗಿದ್ದಂತಹ ಘನಲಿಂಗ ದೇವರ ಅರವತ್ತಾರು ವಚನಗಳು ಲಭ್ಯ ಇದೆ. ವಚನಗಳನ್ನ ನೀವೆಲ್ಲ ಅಧ್ಯಯನವನ್ನ ಮಾಡಲೇಬೇಕು. ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಆ ಯಾಕಂದ್ರೆ ಆ ವಚನ ನೀವು ಕೇಳಿಲ್ಲ ಅನ್ಕೊಂಡಿದ್ದೇನೆ ಅವರ ವಚನಗಳನ್ನ. ಈಗ ಸಿಕ್ಕಿದಂತಹ ಮೂರು ವಚನಗಳಲ್ಲಿ ಒಂದು ಚಿಕ್ಕ ವಚನ ಸಿಕ್ತು, ಅದನ್ನ ಹೇಳಿಸೋಣ ಅಂತ ಅಂದ್ಕೊಂಡೆ. ಯಾಕಂದ್ರೆ ದೊಡ್ಡ ವಚನಗಳು ಯಾವ ವಚನವನ್ನ ಹೇಳ್ಸೋದು, ಯಾವ ವಚನವನ್ನ ಬಿಡೋದು ಅನ್ನಂಗಾಯ್ತು. ತದನಂತರ ನಾನು ಅಧ್ಯಯನವನ್ನ ಮಾಡಕ್ ಹೋದಾಗ ಇನ್ನ ಮೂರು ವಚನಗಳು ಈಗಿನ ವಚನ ಸಂಪುಟದಲ್ಲಿದೆ. ನನ್ನ ಜೊತೆ ಧ್ವನಿಗೂಡಿಸ್ತೀರಲ್ಲ, ಹೇಳ್ತೀರಲ್ಲ ನನ್ನ ಜೊತೆ? ಎನ್ನ ಕಾಯ ಪ್ರಸಾದವಾಯಿತು, ಎನ್ನ ಜೀವ ಪ್ರಸಾದವಾಯಿತು, ಎನ್ನ ಪ್ರಾಣ ಪ್ರಸಾದವಾಯಿತು, ಎನ್ನ ಕರಣೇಂದ್ರಿಯಗಳೆಲ್ಲವೂ ಪ್ರಸಾದವಾದವು ನೋಡ, ನೀವೆನ್ನ ಕರಸ್ಥಲದಲ್ಲಿ ಪ್ರಸಾದ ರೂಪಾದಿರಾಗಿ ಘನಲಿಂಗಿಯ ಮೋಹದ ಚೆನ್ನಮಲ್ಲಿಕಾರ್ಜುನ. ಸಾಮಾನ್ಯವಾಗಿ ಚನ್ನಮಲ್ಲಿಕಾರ್ಜುನ ಅಂತ ಬಂದ ತಕ್ಷಣ ಅದು ಯಾರ ವಚನ ಅಂತ ತಿಳ್ಕೊಬಿಡ್ತೀರಾ? ಆ ಜಗನ್ಮಾತೆ ಅಕ್ಕಮಹಾದೇವಿಯವರ ವಚನ ಅಂತ ತಿಳ್ಕೊತೀರ. ಆದ್ರೆ ಘನಲಿಂಗಿಯ ಮೋಹದ ಚನ್ನಮಲ್ಲಿಕಾರ್ಜುನ ಅಂದ್ರೆ ಅದು ಯಾರ ವಚನ? ನಮ್ಮ ಜಗದ್ಗುರುಗಳ ವಚನ ಅನ್ನೋ ಭಾವ ಬರಬೇಕು. ಬರುತ್ತಾ? ಆ ವಚನಗಳನ್ನ ದಯಮಾಡಿ ನೀವು ಸಮಯ ಇದ್ದಾಗ ಆ ವಚನಗಳನ್ನ ನೋಡಿ ಅಂತ ಹೇಳ್ತಾ, ವಚನಗಳು ಅನುಭವದ ನೆಲೆಯಲ್ಲಿ ಬಂದಿರುವಂತಹ ವಚನಗಳು. ಆ ವಚನಗಳನ್ನ ನೀವು ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಅದಕ್ಕೆ ಸಿದ್ದರಾಮೇಶ್ವರ ಹೇಳ್ತಾರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ಎಮ್ಮ ವಚನದ ನೂರೆಂಟರ ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಾರೆ. ಅಂದ್ರೆ ನೀವು ಒಂದು ವಚನವನ್ನು ಹೇಳಿದ್ರಲ್ಲ, ಈಗ ಯಾವುದು? ಪೂಜ್ಯ ಘನಲಿಂಗ ದೇವರ ಒಂದು ವಚನವನ್ನು ಹೇಳಿದ್ರಲ್ಲ, ಯಾವ್ದು ಸಮ ಬರೋದಿಲ್ಲ ಈಗ?
ಒಂದು ವಚನಕ್ಕೆ ವ್ಯಾಸನ ಪುರಾಣ ಸಮಬಾರದಿಲ್ಲ ಅಂದ್ರೆ ವ್ಯಾಸನ ಮಹಾಭಾರತವನ್ನ ಮೀರಿಸಿದ್ದೀರ ನೀವೀಗ ಒಂದು ವಚನವನ್ನ ಹೇಳಿ. ಎಮ್ಮ ವಚನದ ನೂರೆಂಟರ ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ. ನೂರ ಎಂಟು ವಚನಗಳನ್ನ ಅಧ್ಯಯನ ಮಾಡಿದ್ರೆ ನೂರು ರುದ್ರಯಾಗವೂ ಕೂಡ ಸಮ ಬರೋದಿಲ್ಲ. ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ. ನೀವು ಸಾವಿರ ವಚನಗಳನ್ನ ಅಧ್ಯಯನ ಮಾಡಿದ್ರೆ ಒಂದು ಲಕ್ಷ ಗಾಯತ್ರಿ ಮಂತ್ರವೂ ಕೂಡ ಸಮ ಬರೋದಿಲ್ಲ. ಈಗಲೂ ಕೂಡ ಅನೇಕ ಮಹಿಳೆಯರು ದೇವರ ಮನೆಯಲ್ಲಿ ಕುಳಿತುಕೊಂಡು ಗಾಯತ್ರಿ ಮಂತ್ರವನ್ನ ಶಕ್ತಿ ಮಂತ್ರ ಅಂತ ಪಠಣ ಮಾಡ್ತಾರೆ. ಗೊತ್ತಲ್ಲ ಗಾಯತ್ರಿ ಮಂತ್ರ ಯಾವುದು? ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅನ್ನೋ ಒಂದು ಗಾಯತ್ರಿ ಮಂತ್ರವನ್ನ ಪಠಣ ಮಾಡ್ತಾರೆ. ಈ ನೀವು ಸಾವಿರ ವಚನಗಳನ್ನ ಅಧ್ಯಯನವನ್ನ ಮಾಡಿದ್ರೆ ಒಂದು ಲಕ್ಷ ಗಾಯತ್ರಿ ಮಂತ್ರಗಳು ಕೂಡ ಸಮ ಬರೋದಿಲ್ಲ ಅಂತ ಹೇಳ್ತಾರೆ. ಆದುದರಿಂದ ನೀವು ವ್ಯಾಸನ ಮಹಾಭಾರತವನ್ನ ಮೀರಿಸಿದ್ದೀರಾ. ಇನ್ನು ಯಾವಾಗ ಶತರುದ್ರಿಯ ಯಾಗಗಳನ್ನ ಮೀರಿಸ್ತೀರಾ? ನೀವೆಷ್ಟು ವಚನಗಳನ್ನ ಹೇಳಿದಾಗ? ನೂರು ವಚನಗಳನ್ನ ಹೇಳಿದಾಗ. ಯಾವಾಗ ಲಕ್ಷ ಗಾಯತ್ರಿ ಮಂತ್ರವನ್ನ ಮೀರಿಸ್ತೀರಾ? ಸಾವಿರ ವಚನಗಳನ್ನ ಹೇಳ್ತೀರಾ ಅಷ್ಟೊಂದು ವಚನಗಳನ್ನ? ಆ ಲಾಸ್ಟ್ ಅಲ್ಲಿ ಒಂದು ಸ್ಪರ್ಧೆ ಇಡ್ಸಿದ್ರು, ಒಂದು ಸಾವಿರ ವಚನಗಳು ಯಾರು ಹೇಳ್ತಾರೆ ಅವ್ರಿಗೆ ಒಂದು ಲಕ್ಷ ಬಹುಮಾನ ಅಂತ. ಆದ್ರೆ ಕೊನೆಗೆ ಹೇಳಲಿಲ್ಲ ಯಾರು. ಆ ಒಂದು ಹುಡುಗಿ ಐನೂರ ಅರವತ್ತು ವಚನಗಳನ್ನ ಹೇಳ್ತು. ಆ ಐನೂರ ಅರವತ್ತು ವಚನಗಳಿಗೆ ಅರ್ಧ ಲಕ್ಷ ಅಂದ್ರೆ ಐವತ್ತು ಸಾವಿರ ಬಹುಮಾನವನ್ನ ಕೊಟ್ರು. ಗೊತ್ತಾಯ್ತಲ್ಲ? ಆ ರೀತಿ ನೀವು ಕೂಡ ಒಂದು ಸಾವಿರ ವಚನಗಳನ್ನ ಅಧ್ಯಯನ ಮಾಡಿದ್ರೆ ಏನು ಒಂದು ಲಕ್ಷ ಗಾಯತ್ರಿ ಮಂತ್ರ ಕೂಡ ಸಮಬಾರದು ಅಂತ ಹೇಳ್ತಾರಲ್ಲ, ಒಂದು ಲಕ್ಷ ಬಹುಮಾನವನ್ನೇ ಘೋಷಣೆಯನ್ನ ಮಾಡ್ತಾರೆ ಒಂದು ಮಟ್ಟದಲ್ಲಿ. ಆ ರೀತಿ ವಚನಗಳನ್ನ ಅಧ್ಯಯನ ಮಾಡಿ ಅಂತ ಹೇಳ್ತಾ, ಈ ವಚನ ಸಾಹಿತ್ಯದಲ್ಲಿ ಶಾಲೆಗಳೆಡೆಗೆ ವಚನಗಳ ನಡೆಗೆ ದತ್ತಿಯನ್ನು ಸ್ಥಾಪಿಸಿರೋರು ನಮ್ಮ ದತ್ತಿ ದಾಸೋಹಿಗಳಾದಂತಹ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪರವರು. ಆ ದತ್ತಿಯ ಮುಖಾಂತರ ನಮ್ಮ ಸುತ್ತೂರು ಸಂಸ್ಥೆಯಲ್ಲಿ ಒಂದು ಕಾರ್ಯಕ್ರಮ ವರ್ಷದಲ್ಲಿ, ಮತ್ತೊಂದು ಜೆ ಎಸ್ ಎಸ್ ನಲ್ಲಿ ಸರಗೂರಿನಲ್ಲಿ ಕೂಡ ಒಂದು ಕಾರ್ಯ ಒಂದು ಸಂಸ್ಥೆ ಇದೆ. ಅಲ್ಲಿ ವರ್ಷದಲ್ಲಿ ಎರಡು ಕಾರ್ಯಕ್ರಮವನ್ನ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ ಮಾಡ್ತೀವಿ. ಇನ್ನೊಂದು ವಚನ ಗ್ರಾಮ ಕಾರ್ಯಕ್ರಮ ಅಂತ. ವಚನ ಗ್ರಾಮ ಅಂದ್ರೆ ಒಂದು ಗ್ರಾಮವನ್ನ ಆಯ್ಕೆ ಮಾಡಿಕೊಂಡು ಗ್ರಾಮದಲ್ಲಿರುವಂತಹ ಪ್ರತಿ ಮನೆಗೆ ಒಂದೊಂದು ವಚನ ಪುಸ್ತಕವನ್ನ ಕೊಡ್ತೀವಿ. ನಂತರ ಅವರೆಲ್ಲರನ್ನು ಒಂದು ಕಡೆ ಸೇರಿಸಿ ವಚನ ಸಾಹಿತ್ಯದ ಬಗ್ಗೆ ಜಾಗೃತಿ ಉಂಟು ಮಾಡಿ ಆ ಗ್ರಾಮವನ್ನ ವಚನ ಗ್ರಾಮ ಅಂತ ಘೋಷಣೆಯನ್ನ ಮಾಡ್ತೇವೆ. ಆ ಒಂದು ವಚನ ಗ್ರಾಮ ದತ್ತಿಯನ್ನು ಕೂಡ ನಮ್ಮ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ಅವರು ಸ್ಥಾಪಿಸಿದ್ದಾರೆ. ಇದುವರೆಗೆ ಎರಡು ವಚನ ಗ್ರಾಮ ಕಾರ್ಯಕ್ರಮಗಳನ್ನ ನಾವು ನಡೆಸಿದ್ದೇವೆ. ಈಗ ಮೂರನೇ ಕಾರ್ಯಕ್ರಮ ಈ ಒಂದು ವರ್ಷದ ಕೊನೆಯೊಳಗಡೆ ನಡೆಸ್ತೇವೆ. ಆ ಒಂದು ವಚನ ಗ್ರಾಮ ದತ್ತಿ ಮತ್ತು ಶಾಲೆಗಳೆಡೆಗೆ ವಚನಗಳ ದತ್ತಿಯನ್ನು ಸ್ಥಾಪಿಸಿ ವಚನ ಸಾಹಿತ್ಯದ ಅಮೃತವನ್ನ ಉಣಬಡಿಸ್ತಾ ಇದ್ದಾರೆ. ಸುಧಾ ಅಂತ ಹೇಳ್ತೀವಿ ನಾವು ಅಲ್ವಾ? ಸುಧೆ ಅನ್ನೋ ಒಂದು ಪದದ ಅರ್ಥ ಏನು?
ಸುಧೆ ಅಂದ್ರೆ ಏನು? ಕನ್ನಡದವರು ಮಕ್ಕಳು ಕನ್ನಡ ಓದ್ತಿರಲ್ಲ, ಸುಧೆ ಅಂದ್ರೆ ಏನು? ಅಮೃತ. ಸುಧೆ ಅಂದ್ರೇನು? ಅಮೃತ. ನಮ್ಮ ಸುಧಾ ಮೇಡಮ್ ಅವರು ವಚನ ಸಾಹಿತ್ಯದ ಅಮೃತವನ್ನ ಉಣಬಡಿಸೋದಿಕ್ಕೆ ಶಾಲೆಗಳೆಡೆಗೆ, ವಚನಗಳ ನಡೆಗೆ ಮತ್ತೆ ವಚನ ಗ್ರಾಮ ಈ ಎರಡು ದತ್ತಿಯನ್ನ ಸ್ಥಾಪಿಸಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ ಅಂತ ಇನ್ನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಇದ್ರ ಮೂಢನಂಬಿಕೆಗಳಿಂದ ಹೋಗ್ಲಾಡಿಸುತ್ತೆ ವಚನ ಸಾಹಿತ್ಯ. ಮುಖ್ಯವಾಗಿ ಕೆಲವರು ಮಂಗಳವಾರ ಶಾಲೆ ಪ್ರಾರಂಭ ಆದ್ರೆ ಹೋಗ್ಬೇಡ ಅಂತ ಹೇಳ್ತಾರೆ, ಮಟ್ ಮಂಗಳವಾರ ಹೋಗ್ಬೇಡ ಅಂತ, ಹೌದಾ? ಕೆಲವರು ಶನಿವಾರ ಶಾಲೆ ಪ್ರಾರಂಭ ಆದ್ರೆ ಹೋಗ್ಬೇಡ ಅಂತ ಹೇಳ್ತಾರೆ. ಅದನ್ನ ಬಿಡಬೇಕು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಅಂದು ಇಂದು ಮತ್ತೊಂದೆನ ಬೇಡ, ದಿನವಿಂದೆ ಶಿವಶರಣೆಂಬವಂಗೆ, ದಿನವಿಂದೆ ಹರಶರಣೆಂಬವಂಗೆ, ದಿನವಿಂದೆ ಕೂಡಲ ಸಂಗನ ಮಾಡದೆ ನೆನವಂಗೆ ಅಂತ. ಅಂದ್ರೆ ಎಲ್ಲಾ ದಿನಗಳು ಕೂಡ ಒಳ್ಳೆಯ ದಿನ. ಮಂಗಳವಾರ ಶಾಲೆ ಪ್ರಾರಂಭ ಆದ್ರೆ ಬರ್ತೀರಾ? ಮಂಗಳವಾರ ಒಳ್ಳೆ ಕೆಲಸವನ್ನ ಮಾಡ್ತೀರಾ? Very good. ಹಾಗಾದ್ರೆ ನೀವು ಮೌಢ್ಯವನ್ನ ಮೆಟ್ಟಿ ನಿಲ್ತೀರಾ ಅಂತ. ಮತ್ತೆ ನೀವು ಯಾವುದೇ ಒಂದು ಕೆಲಸವನ್ನ ಮಾಡಬೇಕು. ಈಗ ಉದಾಹರಣೆಗೆ ಶಿಕ್ಷಕರು ತುಂಬಾ ಐದಾರು ಸಬ್ಜೆಕ್ಟ್ ಹೋಮ್ವರ್ಕ್ ಕೊಟ್ಬಿಟ್ಟಿದ್ದಾರೆ. ಯಾವ ಹೋಮ್ವರ್ಕ್ ಮಾಡೋದು, ಯಾವ ಹೋಮ್ವರ್ಕ್ ಬಿಡೋದು ಅನ್ನೋ ಒಂದು ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ. ಆಗ ಮಾಡೋದೋ ಬಿಡೋದೋ ಅಂತ ನೀವು ಯೋಚನೆ ಮಾಡ್ತಾ ಒಂದು ಗಂಟೆ ಎರಡು ಗಂಟೆ ಕಳೆದು ಬಿಡ್ತೀರಾ? ಕಳಿಬಾರ್ದು. ಅದಕ್ಕೆ ಬಸವಣ್ಣವರು ಒಂದು ವಚನವನ್ನ ಕೊಟ್ಟಿದ್ದಾರೆ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ ಅಂತ. ಎಷ್ಟೇ ಕಷ್ಟ ಕೆಲಸ ಇರಲಿ ಈ ವಚನವನ್ನ ಮನಸ್ಸಲ್ಲಿ ತಗೋಬೇಡಿ. ನೀನೊಲಿದಡೆ ಕೊರಡು ಕೊನರುವುದಯ್ಯ ಅಂತ ಹೇಳ್ತೀರಾ? ಅದನ್ನ ಹೇಳಿದ್ರೆ ನೀವು ಎಷ್ಟೇ ಕಷ್ಟದ ಕೆಲಸವೂ ಕೂಡ, ಕಬ್ಬಿಣದ ಕಡಲೆಯೂ ಕೂಡ ಹೂವಿನ ರೀತಿ ಹಗುರವಾಗಿ ಮಾರ್ಪಾಡಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ಕೊನೆಯ ಅಂಶಕ್ಕೆ ಬಂದಿದ್ದೇನೆ ನಾನು. ಏಕಾಗ್ರತೆ ಉಂಟಾಗಬೇಕು ನಿಮ್ಗೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಬೇಕಾಗಿರೋದೇನು? ಏಕಾಗ್ರತೆ. ಏಕಾಗ್ರತೆ. ಈಗ ಉದಾಹರಣೆಗೆ ನೀವು ಇಲ್ಲಿ ಕುಳಿತಿದ್ದೀರಾ, ನಿಮ್ಮ ಮನಸ್ಸು ಯಾವುದನ್ನೂ ನೆನೀತಾ ಇದೆ ಅನ್ನೋ ಒಂದು ಭಾವ ಉಂಟಾದ್ರೆ ನಾವು ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ಲ? ನಿಮ್ಮ ಮನಸ್ಸು ಎಲ್ಲಿರ್ಬೇಕು? ದೇಹನೂ ಇಲ್ಲೇ ಇರಬೇಕು, ಮನಸ್ಸು ಇಲ್ಲೇ ಇರಬೇಕು. ಆಗ ಮಾತ್ರ ನಾವು ಈ ಕಾರ್ಯಕ್ರಮದ ಸದುಪಯೋಗವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ಏಕಾಗ್ರತೆ ಬಲಗೊಳ್ಳಬೇಕಾದ್ರೆ ಬಸವಣ್ಣವರೇ ಒಂದು ಅದ್ಭುತವಾದ ವಚನವನ್ನ ಕೊಟ್ಟಿದ್ದಾರೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ಒಂದು ವಚನವನ್ನ ಯಾವ ಸಂದರ್ಭದಲ್ಲಿ ವಚನಗಳು ಯಾವ ವಿಷಯಕ್ಕೆ ಸಂಬಂಧ ಬೇಕೋ ಆ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟ ಎಲ್ಲಾ ವಚನಗಳಿವೆ. ಅದನ್ನ ಅಧ್ಯಯನ ಮಾಡಬೇಕು. ಕೇವಲ ಅಧ್ಯಯನ ಮಾಡಿದ್ರೆ ಸಾಲಲ್ಲ, ಅದನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಜೀವನ ಒಳ್ಳೆಯ ಜೀವನವಾಗಿ ರೂಪುಗೊಳ್ಳುತ್ತೆ.
ಆ ಜೀವನದಲ್ಲೇ ನಾವು ಏನ್ ಕಾಣ್ತೀವಿ? ಸ್ವರ್ಗವನ್ನ ಕಾಣ್ತೇವೆ. ಇಲ್ಲಿ ಸಾಮಾನ್ಯವಾಗಿ ನೀವು ಎಲ್ಲ ಕಾರ್ಯಕ್ರಮ ಸಂಜೆ ಪ್ರಾರ್ಥನೆಯನ್ನ ಮಾಡ್ತೀರಾ. ನಮ್ಮ ತ್ರಿಪುರಾಂತಕ ಸರ್ ಫೇಸ್ಬುಕ್ ಅಲ್ಲಿ ಎಲ್ಲ ಇಲ್ಲಿ ಏನ್ ನಡೆಯುತ್ತೆ ಎಲ್ಲಾ ಚಟುವಟಿಕೆಗಳನ್ನ ಹಾಕ್ತಾ ಇರ್ತಾರೆ, ಅದನ್ನ ನಾವು ನೋಡ್ತಾ ಇರ್ತೀವಿ. ಹಾಗಾದ್ರೆ ಅವರು ನೋಡುವಂತಹ ಮತ್ತು ಹಾಕುವಂತಹ ಎಲ್ಲಾ ಚಟುವಟಿಕೆಗಳು ಯಾವುದರ ಸಮಾನವಾಗಿವೆ? ಸ್ವರ್ಗದ ಸಮಾನವಾಗಿವೆ, ದೇವಲೋಕದ ಸಮಾನವಾಗಿವೆ. ಅಂತಹ ದೇವಲೋಕದಲ್ಲಿ ವಿಹರಿಸುವಂತಹ ವಿದ್ಯಾರ್ಥಿಗಳು ನೀವಾಗಿರ್ತೀರಾ ಅಂತ ಹೇಳ್ತಾ ಹೆಚ್ಚು ಹೆಚ್ಚು ಇಂತಹ ಕಾರ್ಯಕ್ರಮಗಳನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಜೀವನವನ್ನ ಸಾರ್ಥಕ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಸುತ್ತೂರು ಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲು ಕಾರಣೀಭೂತರಾದಂತಹ ಸಂಸ್ಥೆಯ ಎಲ್ಲ ಬಂಧುಗಳಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ಮತ್ತು ಪೂಜ್ಯ ಜಗದ್ಗುರುಗಳಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ಪ್ರಾಸ್ತಾವಿಕ ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.
ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ.
ಯಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಯಮ್ಮ ವಚನದ ನೂರೆಂಟರ ಅಧ್ಯಯನಕ್ಕೆ, ಯಮ್ಮ ವಚನದ ನೂರೆಂಟರ ಅಧ್ಯಯನಕ್ಕೆ ಶತರುದ್ರೀಯ ಸಮಬಾರದಯ್ಯ, ಶತರುದ್ರೀಯ ಸಮಬಾರದಯ್ಯ, ಶತರುದ್ರೀಯ ಸಮಬಾರದಯ್ಯ. ಯಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಯಮ್ಮ ವಚನದ ಸಾಸಿರ ಪಾರಾಯಣಕ್ಕೆ, ಯಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ, ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಯಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಯಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ವ್ಯಾಸನದೊಂದು ಪುರಾಣ ಸಮಬಾರದಯ್ಯ.